ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪಾ. ಬಿಗ್ ಬಾಸ್ನ ಸೀಸನ್ 12ರಲ್ಲಿ ನಟಿ ಅಶ್ವಿನಿ ಗೌಡ ಅವರು ಸಹ ಸ್ಪರ್ಧಿಯಾಗಿ ರಕ್ಷಿತಾ ಶೆಟ್ಟಿ ಅವರಿಗೆ ಇವಳು ಎಸ್ ಕ್ಯಾಟಗರಿಗೆ ಸೇರಿದವಳು ಅಂತೇಳಿ ಹೇಳಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ, ಕೇಸ್ ಕೂಡ ದಾಖಲಾಗಿತ್ತು. ಈ ಆಕ್ಷೇಪಾರ್ಹ ಪದ ಬಳಕೆ ವಿರುದ್ಧ ಹೈಕೋರ್ಟ್ ವಕೀಲರು ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಇದೀಗ ಅಶ್ವಿನಿ ಗೌಡ ಜೈಲು ಸೇರಿದ್ದಾರೆ. ಎಸ್, ಬಿಗ್ ಬಾಸ್ ಸೀಸನ್ನ 12ರಲ್ಲಿ ಮೊದಲ ಬಾರಿಗೆ ಇದೀಗ ಕ್ಯಾಪ್ಟನ್ಸಿ ಈ ಟಾಸ್ಕ್ ಅನ್ನ ನಡೆಸಲಾಗ್ತಾ ಇದೆ. ಇದರ ಬೆನ್ನಲ್ಲಿಯೇ ಕಳಪೆಯನ್ನ ಕೂಡ ಆಯ್ಕೆ ಮಾಡಲಾಗಿದೆ. ಸೊ ಕಳಪೆ ಆಯ್ಕೆಯನ್ನ ಮಾಡುವಾಗ ಅಶ್ವಿನಿ ಗೌಡ ಅವರಿಗೆ ಹೆಚ್ಚಿನ ಜನರು ಕಳಪೆಯನ್ನ ಕೊಟ್ಟುಬಿಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಅಶ್ವಿನಿ ಗೌಡ ಇದೀಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಜೈಲು ಸೇರಿದ್ದಾರೆ. ಇದ್ರ ಬಗ್ಗೆ ಕಲರ್ಸ್ ಕನ್ನಡ ವಾಹಿನಿಯಿಂದ ಪ್ರೋಮೋ ಕೂಡ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಇದರಲ್ಲಿ ಮ್ಯೂಟೆಂಟ್ಗಳು ರಘು ಅವರು ಕಳಪೆ ಅಂತ ಬಂದಾಗ ನಾನು ಅಶ್ವಿನಿ ಮೇಡಮ್ ಅವ್ರಿಗೆ ಕಳಪೆ ಕೊಡ್ತೀನಿ ಅಂತ ಹೇಳಿ ಕೂಡ ಘೋಷಣೆ ಮಾಡಿಬಿಡ್ತಾರೆ. ಇದಕ್ಕೆ ಚಪ್ಪಾಳೆ ತಟ್ಟಿ ಸಿಟ್ಟಿನಿಂದಲೇ ಗುರಾಯಿಸಿ ನೋಡಿದಂತಹ ಅಶ್ವಿನಿ ಗೌಡ ಅವರ thank you ಅಂತ ಹೇಳಿ ಗೆದ್ದು ಹೋಗ್ತಾರೆ. ಇದಾದ ನಂತರ ಕಳಪೆ ಎಂಬ ಪಟ್ಟಿ ಇರುವಂತಹ ಜೈಲಿನ ಕೈದಿಯ ಉಡುಪುಗಳನ್ನ ಧರಿಸಿಕೊಂಡು ಜೈಲಿನತ್ತ ಬರ್ತಾರೆ. ಸೊ ಅಶ್ವಿನಿ ಗೌಡ ಅವರು ಜೈಲಿನ ಒಳಗೆ ಹೋಗುವಾಗ ನಾನು ಹೊರಗಡೆ ಇದ್ರು ಹುಲಿನೇ, ಬೋನಿನಲ್ಲಿದ್ರು ಹುಲಿನೇ ಅಂತೇಳಿ ಅವಾಜ್ ಹಾಕ್ತಾ ಒಳಗಡೆ ಕಾಲಿಡ್ತಾರೆ, ಅಂತಂದ್ರೆ ಜೈಲಿನ ಒಳಗಡೆ. ಆಗ ರಘು ಅವರು ಜೈಲಿನ ಬೀಗವನ್ನ ತೆರೆದು ಅಶ್ವಿನಿ ಗೌಡ ಅವರನ್ನ ಜೈಲಿನೊಳಗೆ ಕೂಡಿ ಹಾಕಿ ಬೀಗ ಹಾಕಿಬಿಡ್ತಾರೆ. ಅಶ್ವಿನಿ ಅವರ ಹಿಂದೆ ಗಿಲ್ಲಿ ನಟ ಕೂಡ ಜೈಲಿಗೆ ಕಳಿಸುವುದಕ್ಕೆ ಹೋಗ್ತಾನೆ. ಇದರ ಬೆನ್ನಲ್ಲಿಯೇ ಅಶ್ವಿನಿ ಗೌಡ ಅವರು ಆ ಮ್ಯೂಟಂಟ್ ರಘುಗೆ ನಾನು ರೆಸ್ಟ್ ರೂಮ್ಗೆ ಹೋಗ್ಬೇಕು, ದಯವಿಟ್ಟು ಬಾಗಿಲು ತೆಗೀರಿ ಅಂತ ಕೇಳ್ಕೊಳ್ತಾರೆ. ಇದಕ್ಕೆ ಒಂದು ಲೇಟ್ ಮಾಡ್ತಾರೆ. ಇದಕ್ಕೆ ವಿಳಂಬ ಮಾಡಿದಾಗ ಅಶ್ವಿನಿ ಗೌಡ ಅವರು ಜೈಲಿನ ಸರಳುಗಳಿಂದಲೇ ತೂರಿಕೊಂಡು ಹೊರಗಡೆ ಬರ್ತಾರೆ. ಸೊ ಜೈಲಿನ ಹತ್ತಿರ ಬಂದ ರಘು ಅವರು ನೀವು ಒಳಗಡೆ ಹೋಗಿ, ಒಳಗೆ ಹೋಗಿ ಅಂತ ಹೇಳಿ ವಾಪಸ್ ಜೈಲಿನೊಳಗೆ ತಳ್ಳೋದಕ್ಕೆ ಮುಂದಾಗ್ಬಿಡ್ತಾರೆ. ಆಗ ಅಶ್ವಿನಿ ಗೌಡ ಅವರು don't touch me ಅಂತ ಹೇಳಿ ಕೂಡ ಅವಾಜ್ ಹಾಕ್ತಾರೆ. ಸೊ ಇನ್ನು ಜೈಲಿನ ಕೈದಿಯಿಂದ ತರಕಾರಿ ಕತ್ತರಿಸಿರುವಂತಹ ಟಾಸ್ಕ್ ಮಾಡಿಸ್ಬೇಕು. ಈಗ ಪ್ರತಿಯೊಬ್ಬರು ಕೂಡ ಜೈಲಿನ ಈ ಕೈದಿಯಿಂದ ತರಕಾರಿಯನ್ನ ಕತ್ತರಿಸುವಂತಹ ಟಾಸ್ಕ್ ಅನ್ನ ಅವ್ರಿಗೆ ಕೊಡಬೇಕಾಗತ್ತೆ. ಜೈಲಿನಲ್ಲಿ ಕುತ್ಕೊಂಡು ತರಕಾರಿಯನ್ನ ಕಟ್ ಮಾಡಿ ಕೊಡಬೇಕಾಗತ್ತೆ. ಕೆಲವೊಂದಿಷ್ಟು ಕೆಲಸವನ್ನ ಕೊಡ್ತಾರೆ. ಸೊ ಅಶ್ವಿನಿ ಗೌಡ ಅವರು ತರಕಾರಿಗಳನ್ನ ಕತ್ತರಿಸದೆ ನೀವು ತರಕಾರಿಗಳನ್ನ ಕೊಡಿ, ನಾನು ಯಾವಾಗ ಆಗುತ್ತೋ ಅವಾಗ ಕತ್ತರಿಸ್ಕೊಡ್ತೀನಿ ಅಂತ ಹೇಳಿ ಆಟವಾಡುತ್ತಾ ಕುಳಿತುಕೊಂಡ್ಬಿಡ್ತಾರೆ. ನಂಗೆ ಟೈಮ್ ಸಿಕ್ಕಾಗ ನಾನು ಖಂಡಿತವಾಗ್ಲೂ ಕತ್ತರಿಸ್ಕೊಡ್ತೀನಿ, ನಾನು ಕತ್ತರಿಸ್ಕೊಡಲ್ಲ ಅಂತ ಹೇಳಲ್ಲ, ನಂಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ನಾನು ಕತ್ತರಿಸ್ಕೊಡ್ತೀನಿ ಅಂತ ಹೇಳಿ ಸುಮ್ಮನೆ ಆಟ ಆಡ್ಕೊಂಡು ಕುಳಿತು ಬಿಡ್ತಾರೆ. ಆಗ ರಕ್ಷಿತಾ ಶೆಟ್ಟಿ ಈಗಲೇ ತರಕಾರಿ ಕತ್ತರಿಸಿ ಕೊಡಿ ಅಂತ ಕೇಳಿದ್ರೆ ಅವರು ತರಕಾರಿ ಕಟ್ ಮಾಡಿ ಕೊಡ್ಲು ಹೇಳಿದ್ದಾರೆ, ಇವಾಗ್ಲೇ ಕಟ್ ಮಾಡಿ ಕೊಡು ಅಂತ ಹೇಳಿದಾರಾ ಅಂತ ಹೇಳಿ ಅಶ್ವಿನಿ ಗೌಡ ರಕ್ಷಿತಾಗೆ ಮತ್ತೆ ಪ್ರಶ್ನೆ ಮಾಡ್ತಾರೆ. ಸೊ ಇದಕ್ಕೆ ಮಧ್ಯದಲ್ಲಿ ಬಾಯಿ ಹಾಕಿದಂತಹ ಕಾಕ್ರೋಚ್ ಸುಧಿ, ನೀವು ಕೊಯ್ದು ಕೊಟ್ರು ನಾವು ಅಡುಗೆ ಮಾಡ್ಕೊಂಡು ತಿಂದ್ರಿ, ಅದು ಆಯ್ತು, ಆಗ ಅಶ್ವಿನಿ ಗೌಡ ಹಾಸಿಗೆ ಮೇಲೆ ಆರಾಮಾಗಿ ಮಲ್ಕೊಂಡು ನಮ್ಮ ಬಾರ್ಡರ್ ಒಳಗೆ ಬಂದ್ಬಿಟ್ರೆ ನಾವು ಆಡಿದ್ದೇ ಆಟ ಅಂತ ಹೇಳ್ಬಿಡ್ತಾರೆ. ಸೊ ಈಗಾಗಲೇ ವೀಕ್ಷಕರು ಪ್ರತಿ ವಾರಾಂತ್ಯಕ್ಕಾಗಿ ಕಾದಿರ್ತಾರೆ, ಕಿಚ್ಚ ಸುದೀಪ್ ಅವ್ರು ಏನ್ ಹೇಳ್ತಾರೆ, ಯಾವ ರೀತಿ ಪಂಚಾಯಿತಿಯನ್ನ ನಡೆಸ್ತಾರೆ ಅನ್ನೋದು ಆ ಕ್ಯೂರಿಯಾಸಿಟಿ ಕೂಡ ಈಗ ಬಿಲ್ಡ್ ಆಗಿದೆ. ಸೊ ಅವರು ಇಡೀ ವಾರದ ಆಗು ಹೋಗುಗಳ ಬಗ್ಗೆ ಏನ್ ಅಭಿಪ್ರಾಯವನ್ನ ತಿಳಿಸ್ತಾರೆ ಅನ್ನುವಂತಹ ಕೌತುಕ ಎಲ್ಲರನ್ನ ಕೂಡ ಕಾಡ್ತಾ ಇದೆ. ಸೊ ವೀಕ್ಷಕರು ಮಾತ್ರವಲ್ಲದೆ ಸ್ಪರ್ಧಿಗಳು ಕೂಡ ಕಾತರದಿಂದ ಕಾಯ್ದಿರ್ತಾರೆ. ಸೊ ವೀಕೆಂಡ್ ಸಂಚಿಕೆಗೂ ಮುನ್ನ ಕಲರ್ಸ್ ಕನ್ನಡ ವಾಹಿನಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಂಚ್ಕೊಂಡ್ಬಿಟ್ಟಿದೆ. ಈ ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಮಾತನಾಡಬೇಕಾಗಿರುವಂತಹ ಗರ್ಮಾ ಗರ್ಮ್ ವಿಷಯಗಳು ಯಾವುವು ಅನ್ನುವಂತಹ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ವೀಕ್ಷಕರು ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಇವತ್ತು ಅಶ್ವಿನಿ ಗೌಡ ಅವರ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು ಕೂಡ ಅಚ್ಚರಿ ಪಡುವಂತಿಲ್ಲ. ಯಾಕಂತಂದ್ರೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಡಾಮಿನೇಟಿಂಗ್ ಆಗಿದ್ದಾರೆ. ಎಲ್ಲರನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಅದರಿಂದಾಗಿ ಕೆಲವರಿಗೆ ಕಿರಿಕಿರಿ ಆಗ್ತಾ ಇದೆ, ಇರಿಟೇಟಿಂಗ್ ಆಗ್ತಾ ಇದೆ. ಕೆಲವರು ಕಳಪೆ ಅಂತ ಹೇಳಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಇದರಿಂದ ಜೈಲಿಗೆ ಹೋಗಕ್ಕೂ ಕಾರಣ ಆಯಿತು. ಅಲ್ಲದೆ ಬಿಗ್ ಬಾಸ್ ಮನೆಯ ಕೆಲವು ನಿಯಮಗಳು ಕೂಡ ಅಶ್ವಿನಿ ಗೌಡ ಅವರು ಸರಿಯಾಗಿ ಪಾಲಿಸ್ತಾ ಇಲ್ಲ. ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹೇಳ್ತಾರೆ ಅವು ಸರಿಯಾಗಿ ಪಾಲಿಸ್ತಾ ಇಲ್ಲ ಅಶ್ವಿನಿ ಗೌಡ ಅವರು. ಹಾಗಾಗಿ ವೀಕ್ಷಕರು ಗರಂ ಆಗಿದ್ದಾರೆ. ಅವರು ಆಟ ಆಡ್ತಾ ಇರೋದು ನಮ್ಗೆ ಖಂಡಿತವಾಗ್ಲೂ ಇಷ್ಟ ಇಲ್ಲ. ಬರೀ ಡಾಮಿನೇಟಿಂಗ್ ಅವರು ಕೈಯಲ್ಲಿರ್ಬೇಕು ಎಲ್ಲರೂ ಕೂಡ ಅನ್ನುವಂತಹ ರೀತಿಯಾಗಿ ಅವ್ರು ವರ್ತನೆ ಮಾಡ್ತಾರೆ. ಸೊ ಕಳಪೆ ಕೊಟ್ಟಾಗ ಅಶ್ವಿನಿ ಅವರು ರೂಲ್ಸ್ ಫಾಲೋ ಮಾಡಿಲ್ಲ, ಅದಕ್ಕೆ ಸ್ವಲ್ಪ ಕಳೆದ ಸೀಸನ್ ತರ ಮಾಡಿ ಸುದೀಪಣ್ಣ ಕ್ಲಾಸ್ ತಗೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಹೇಳಿ ವೀಕ್ಷಕರೊಬ್ಬರು ಕಮೆಂಟ್ ಮಾಡಿಬಿಟ್ಟಿದ್ದಾರೆ. ಸೊ ಅಶ್ವಿನಿ ಗೌಡ ಅವರ ದುರಂಕಾರ ಕಡಿಮೆ ಮಾಡಬೇಕು, ಇಲ್ಲ ಅಂತಂದ್ರೆ ಇನ್ನು ಮಿತಿ ಮೀರಿ ಬಿಡುತ್ತೆ, ಇದನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು, ಇದನ್ನ ಇಳಿಸ್ಲೇಬೇಕು ಅಂತ ಹೇಳಿ ಕಮೆಂಟ್ ಬರ್ತಿದ್ದಾವೆ. ಸುದೀಪ್ ಅವರು ಈ ಬಗ್ಗೆ ಮಾತನಾಡ್ತಾರಾ ಅನ್ನೋದು ಕೂಡ ಇವತ್ತು ವೀಕೆಂಡ್ ನಲ್ಲಿ ನಾವು ಕಾದ್ ನೋಡ್ಬೇಕಾಗಿದೆ. ಸೊ ಹಾಗೆ ಕಾಕ್ರೋಚ್ ಸುದಿ ಅವರು ರಕ್ಷಿತಾ ಶೆಟ್ಟಿಗೆ ಅವಹೇಳನ ಆಗುವ ರೀತಿಯಲ್ಲಿ ಮಾತನಾಡಿದ್ದಾರೆ, ಅದನ್ನು ಕೂಡ ವೀಕ್ಷಕರು ಕೂಡ ಖಂಡಿಸ್ತಿದ್ದಾರೆ. ನಾಲಿಗೆ ಹರಿಬಿಟ್ಟಿರುವಂತಹ ಕಾಕ್ರೋಚ್ ಸುದಿ ಅವರಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಳ್ಳಲಿ ಅಂತ ಹೇಳಿ ವೀಕ್ಷಕರು ನಿರೀಕ್ಷಿಸಿದ್ದಾರೆ. ಏನಾಗತ್ತೆ ಇವತ್ತು? ಬಿಗ್ ಬಾಸ್ ಕನ್ನಡ ಸೀಸನ್ 12 ಈಗಾಗಲೇ ಶುರುವಾಗಿ 4 ವಾರ ಸಾಗ್ತಾ ಇದೆ. ಕಳೆದ 3ನೇ ವಾರದಲ್ಲಿ ಮೊದಲ ಫಿನಾಲೆ ಕೂಡ ನಡೆದಿತ್ತು. ಇದಾದ ಬಳಿಕ ಮನೆಯ ವಾತಾವರಣ ಸಂಪೂರ್ಣ ಬದಲಾಗಿ ಹೋಗ್ಬಿಟ್ಟಿದೆ. 3 ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ಮೊದಲ 3 ವಾರದ ಬಿಗ್ ಬಾಸ್ ನೋಡಿ ಬಂದು ಮನೆಯವರ ಎಲ್ಲಾ ಟೆಕ್ನಿಕ್ ಅರಿತಿರುವಂತೆ ಕಂಡು ಬರ್ತಾ ಇದೆ. ಸೊ ಇಂದಿನ ಎಪಿಸೋಡ್ ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕೆಲ ಮಹತ್ವದ ಬೆಳವಣಿಗೆಗಳು ಕೂಡ ನಡೆಯೋದ್ರಲ್ಲಿ ಅಚ್ಚರಿ ಪಡುವಂತಿಲ್ಲ. ಸೊ ಓರ್ವನಿಗೆ ಈ ಕ್ಯಾಪ್ಟನ್ ಪಟ್ಟ ಸಿಕ್ಕರೆ ಮತ್ತೊಂದೆಡೆ ಉತ್ತಮ ಹಾಗೂ ಕಳಪೆ ಭರ್ಜರಿ ಸೌಂಡ್ ಮಾಡದಂತಿದೆ. ಹಾಗೆ ಈ ಕಲರ್ಸ್ ಕನ್ನಡ ಒಂದು ಪ್ರೋಮೋ ಬಿಡುಗಡೆಯನ್ನು ಮಾಡಿಬಿಟ್ಟಿದೆ. ಇದರಲ್ಲಿ ಅಶ್ವಿನಿ ಗೌಡ ಅವರು ಕಳಪೆ ಪಡೆದು ಜೈಲಿನ ಒಳಗೆ ತೆರಳಿದ್ದಾರೆ. ಮೊದಲನೇದಾಗಿ ಮ್ಯೂಟೆಂಟ್ ರಘು ಅವರು ಕಳಪೆ ಅಂತ ಹೇಳಿ ಅಂದಾಗ ನಾನು ಅಶ್ವಿನಿ ಮೇಡಮ್ಗೆ ಕೊಡ್ತೇನೆ ಅಂತ ಹೇಳ್ಬಿಟ್ರು. ಆಗ ಅಶ್ವಿನಿ ಅವರು thank you ಅಂತ ಹೇಳಿ ಚಪ್ಪಾಳೆ ತಟ್ಟುಬಿಟ್ಟಿದ್ರು. ಇದಾದ ಬಳಿಕ ಜೈಲಿನ ಒಳಗೆ ತೆರಳಿದ್ದಾರೆ. ಇಲ್ಲಿಂದ ಅವರು ತಮ್ಮ ಅಸಲಿ ಆಟ ಶುರು ಹಚ್ಕೊಂಡು ಬಿಟ್ಟಿದ್ದಾರೆ. ಸೊ ಹುಲಿ ಹೊರಗಡೆ ಇದ್ರು ಬೋನ್ನಲ್ಲಿದ್ರು ಹುಲಿ ಹುಲಿನೇ ಅಂತ ಹೇಳಿ ಬಿಟ್ಟಿದ್ದಾರೆ. ಬಳಿಕ ಜೈಲಿನಲ್ಲಿ ಇತರೆ ಸ್ಪರ್ಧಿಗಳಿಗೆ ಅಶ್ವಿನಿ ಸಖತ್ ಕಾಡಿದ್ದಾರೆ. ಮೊದಲಿಗೆ ಕಂಬಿಯಿಂದ ಒಂದು ಕಾಲು ಹೊರಗಡೆ ಹಾಕಿ ನನಗೆ ರೆಸ್ಟ್ ರೂಮ್ಗೆ ಹೋಗ್ಬೇಕು ಅಂತ ಹೇಳಿ ಹೇಳ್ಕೊಂಡಿದ್ದಾರೆ. ಆಗ ರಘು ಬಂದು ಒಳಗೆ ಹೋಗಿ ವಾರ್ನ್ ಮಾಡಿದ್ದಾರೆ. ಅದಕ್ಕೆ ಅಶ್ವಿನಿ ಅವರು "Don't care, don't touch me" ಈ ರೀತಿಯಾದಂತಹ ಇಂಗ್ಲಿಷ್ ವರ್ಡ್ಗಳನ್ನು ಬಳಕೆ ಮಾಡೋದ್ರಿಂದ ಎಲ್ಲರೂ ಕೂಡ ಈಗ ಧ್ವನಿಯನ್ನ ಎತ್ತುತ್ತಿದ್ದಾರೆ. ಯಾಕಂದ್ರೆ ಕನ್ನಡದ ಹೋರಾಟಗಾರ್ತಿ ಆಗಿರುವಂತಹ ಅಶ್ವಿನಿ ಗೌಡ ಅವರು ಕನ್ನಡ ಮಾತನಾಡೋದು ಬಿಟ್ಬಿಟ್ಟು ಬರೀ ಇಂಗ್ಲಿಷ್ ಮಾತನಾಡ್ತಿದಾರಲ್ಲ ಬಿಗ್ ಬಾಸ್ ಮನೆಯಲ್ಲಿ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಕೂಡ ಈಗಾಗಲೇ ಆಕ್ರೋಶ ಕೂಡ ಭುಗಿಲೆದ್ದಿದೆ. ಸೊ ಇದಾಗಿತ್ತು ಇವರೆಗಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Rebel TV.